ನಿಮ್ಮ ಸಮಾಧಾನದ ಚಿತ್ತವನ್ನು ನಾವು ಕದಡಲಾರದೆ ಕೆಲವು ನಿಮಿಷಗಳಲ್ಲಿ ಈ ಒಂದು ಗುರುಪ್ರವೇಶದ ಪ್ರಾತ್ಯಕ್ಷಿಕೆಯನ್ನು ತೋರಿಸ್ತೀವಿ. ಅದಕ್ಕಿಂತ ಪೂರ್ವದಲ್ಲಿ ಅದರ ಬಗ್ಗೆ ಒಂದಿಷ್ಟು ಪ್ರಾಸ್ತಾವಿಕವಾಗಿರ್ತಕ್ಕಂಥ ಒಂದು ಸೈದ್ಧಾಂತಿಕದ ಎರಡು ನುಡಿಗಳನ್ನ ನಮ್ಮ ಎಮ್ ಎಮ್ ಸಂಗೊಳ್ಳಿ ಸರ್ ಅವರು ಆಡಬೇಕಾಗಿ ವಿನಂತಿಸ್ಕೊಳ್ತೀವಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಶರಣ ಬಂಧುಗಳೇ, ಈ ನಮ್ಮ ನಿಜಾಚರಣೆಯ ಕಾರ್ಯಕ್ರಮದಲ್ಲಿ ಗುರು ಪ್ರವೇಶ ಒಂದು. ಒಬ್ಬ ವ್ಯಕ್ತಿ ತನ್ನ ಒಂದು ಜೀವಿತ ಕಾಲದಲ್ಲಿ ತಾನೊಂದು ಮನೆ ಕಟ್ಟಬೇಕು, ಆ ಮನೆಯಲ್ಲಿ ಚೆನ್ನಾಗಿ ತನ್ನ ಸಂಸಾರವನ್ನು ಮಾಡಬೇಕು ಅಂತಕ್ಕಂಥದ್ದು ಹಿಂದಿನಿಂದಲೂ ಬಂದಿರತಕ್ಕಂಥ ಒಂದು ಉದ್ದೇಶ. ಸಕಲ ಪ್ರಾಣಿ ಪಕ್ಷಿಗಳು ಕೂಡ ತಮ್ಮದೇ ಆದಂಥ ಒಂದು ಗೂಡನ್ನು ಕಟ್ಕೊಳ್ತಾರೆ. ಬಹುತೇಕ ಜನರಿಗೆ ಇವತ್ತ ಭಾಳಷ್ಟು ಜನರು ಮದುವೆ ಆದ ತಕ್ಷಣ ನನ್ನ ಸಂಸಾರ ಸುಖವಾಗಿರ್ಬೇಕಾದ್ರೆ ನಾನೊಂದು ಮನೆ ಕಟ್ಟಬೇಕು ಅಂತಕ್ಕಂಥದ್ದು ಕೂಡಿದ್ದೇ ಇರ್ತಾರೆ. ಆದರೆ ತಾನೊಂದು ಜವಾಬ್ದಾರಿಯುತವಾಗಿ ನಾನು ಕಟ್ಟಬೇಕು ಅಂತಕ್ಕಂಥ ಒಂದು ಬಯಕೆ ಪ್ರತಿಯೊಬ್ಬ ಮಾನವನಲ್ಲಿ ಇರ್ತಕ್ಕಂಥದ್ದು. ಇವತ್ತ ನಾವು ಗೃಹ ಪ್ರವೇಶ ಅಂತ ಸಾಮಾನ್ಯವಾಗಿ, ಆದರೆ ನಮ್ಮ ಶರಣರು ಗುರು ಪ್ರವೇಶ ಅಂತ ಅದಕ್ಕೆ ನಾಮಕರಣ ಮಾಡಿದ್ದಾರೆ. ಯಾಕೆಂದರೆ ಇಲ್ಲಿ ಭೌತಿಕವಾಗಿರ್ತಕ್ಕಂಥ ಆಚರಣೆಗಳನ್ನು ಬಿಟ್ಟು ತಾತ್ವಿಕವಾದಂಥ ಆಚರಣೆಗಳನ್ನು ನಮ್ಮ ಶರಣರು ನಮ್ಗೆ ಕೊಟ್ಟಿದ್ದಾರೆ. ಗುರು ಅಂದರೆ ಗುರು ಬಸವಣ್ಣನವರನ್ನ ಹೊಸ ಮನೆಯಲ್ಲಿ ಅವರನ್ನು ನಾವು ಪ್ರವೇಶ ಮಾಡಿಕೊಳ್ಳೋದು, ಅವರ ಸಿದ್ಧಾಂತವನ್ನು, ಅವರ ತತ್ವಗಳನ್ನು ನಾವು ಪಾಲಿಸ್ತೇವೆ ಅಂತಕ್ಕಂಥ ದೃಷ್ಟಿಯಿಂದ ಇಲ್ಲಿ ಗುರು ಪ್ರವೇಶ ಕಾರ್ಯಕ್ರಮವಾಗಿದೆ. ಬಹಳಷ್ಟು ಜನರು ಈ ಗುರು ಪ್ರವೇಶದಲ್ಲಿ ವಾಸ್ತವವನ್ನು ನೋಡ್ತಾರೆ, ಮುಹೂರ್ತ, ತಿಥಿ, ನಕ್ಷತ್ರ ಇವೆಲ್ಲವುಗಳನ್ನು ನೋಡ್ತಾರೆ. ಆದರೆ ಶರಣರು ಈ ಮುಹೂರ್ತವನ್ನು ಮೀರಿಸಿದರು. ನಾವೆಲ್ಲ ಮುಹೂರ್ತವನ್ನು ಹೇಳ್ತೇವೆ. ಇವತ್ತು ಯಾವ ರೀ? ಇವತ್ತು ಯಾವ ವಾರ ಐತ್ರಿ? ಶನಿವಾರ. ಇವತ್ತು ಶನಿವಾರ ಅಂತ ಹೆಂಗೆ ಹೇಳ್ತೇವೆ? ಒಂದು ಸ್ವಲ್ಪ ಚಿಂತನೆ ಮಾಡಿದಾಗ ನಮಗೆ ವಾರ, ತಿಥಿ, ನಕ್ಷತ್ರ ಬಗ್ಗೆ ಭ್ರಮೆ ಹೋಗಿಸ್ಬಿಟ್ಟಾರೆ ಇನ್ನೂರಿಗೂ. ಸೂರ್ಯನ ಹತ್ತಿರ ಆದಾಗ ಸೂರ್ಯನಿಗೆ ಕತ್ಲಾಗ್ತವ್ರಿ. ಸೂರ್ಯನ ಒಂದು ಲೆಕ್ಕಾಚಾರ ತೆಗೆದುಕೊಂಡಾಗ ಸೂರ್ಯ ಯಾವಾಗ ಹುಟ್ಟಿದ ಬೇಕಂದ್ರೆ ನಾವು ರಾಹುಕಾಲ ಗುಳಿಗೆ ಕಾಲ ಲೆಕ್ಕ ಹಾಕ್ತೇವೆ. ಹಾಗಾದ್ರೆ ಈ ರಾಹುಕಾಲ ಗುಳಿಗೆ ಕಾಲ ಲೆಕ್ಕ ಹಾಕ್ತಕ್ಕಂಥವ್ರು ನಾವು ಸೂರ್ಯ ಯಾವಾಗ ಹುಟ್ಟಿದ ಅನ್ನೋದು ಒಂದು ಲೆಕ್ಕ ಬೇಕಲ್ಲ, ಬ್ಯಾಡ.
ಆ ವೇಳೆ ತಗೊಂಡು ನಾವು ಲೆಕ್ಕ ಹಾಕ್ಬೇಕಲ್ಲ. ಈಗ 8 ಗಂಟೆ ಆಯ್ತು, 10 ಗಂಟೆ ಆಯ್ತು. ಈ ಭೂಮಿಯ ಮೇಲೆ ವಾಸ ಮಾಡೋರಿಗೆ ಹಗಲು ರಾತ್ರಿ, ಸೂರ್ಯನಿಗೆ ಹಗಲು ರಾತ್ರಿ ಇಲ್ಲ. ಅದಕ್ಕೆ ನೋಡ್ರಿ, ನಮ್ಮ ಶರಣ ಹೇಳ್ತಾರೆ, ಅನಂತ ಕೋಟಿ ಬ್ರಹ್ಮಾಂಡಗಳು. ಒಂದು ಬ್ರಹ್ಮಾಂಡ ಅಂದ್ರೆ ಎಷ್ಟು ದೊಡ್ಡದು, ಅದನ್ನ ಲೆಕ್ಕ ಹಾಕಕ್ಕೆ ಬರೋಲ್ಲ. ಅಷ್ಟು ದೊಡ್ಡ ವಿಜ್ಞಾನದ ಇದು. ಇದನ್ನೆಲ್ಲ ಲೆಕ್ಕ ಹಾಕಿ ಇಂಥ ಬ್ರಹ್ಮಾಂಡಗಳು ಎಷ್ಟು ಅದಾವ ಅಂತ ಹೇಳ್ತಾರೆ ಶರಣರು. ಇಂಥ ಒಬ್ಬ ಸೂರ್ಯ, ಒಬ್ಬ ಸೂರ್ಯಗೆ 9 ಗ್ರಹ, ಹೌದು, 8 ಗ್ರಹ ಅಂತ ಹೇಳ್ತಾರೆ. ಇಷ್ಟೆಲ್ಲ ವಿಸ್ತೀರ್ಣ ನೋಡ್ರಿ. ಒಂದು ಕೊನೆಯ ಗ್ರಹ, ಆ ಕೊನೆಯ ಗ್ರಹ ಸೂರ್ಯನ ಸುತ್ತಲಿಕ್ಕೆ ಎಷ್ಟು ವರ್ಷ ಬೇಕ್ರಿ? 178 ವರ್ಷ ಬೇಕಂತ. ನಮಗ ಆಯುಷ್ಯ ಎಷ್ಟೈತ್ರಿ? ನಮಗ ಆಯುಷ್ಯ ಎಷ್ಟೈತೆ ಹೇಳ್ರಿ? 100 ಆಗ್ಬಿಡ್ರಿ. ಅಂದ್ರೆ ಒಂದು ಸೂರ್ಯ, ಆ ಗ್ರಹ ಸೂರ್ಯನ ಸುತ್ತಾಕ ಆಗೋದ್ರೊಳಗೆ ನಮ್ಮ ಜೀವನ ನಮ್ದು ಏನಾಗಿರ್ತೈತಿ? ಇಂಥವು ಅನಂತ ಕೋಟಿ ಬ್ರಹ್ಮಾಂಡಗಳದ ಅಂತ. ಒಂದ ಬ್ರಹ್ಮಾಂಡ ಅಲ್ರಿ, ಬ್ರಹ್ಮಾಂಡ ಅಂದ್ರೆ ಇಷ್ಟ 1 ಕೋಟಿ, 1 ಕೋಟಿ ಅಲ್ರಿ, ಅನಂತ ಕೋಟಿ ಹೆಂಗಿರ್ಬೋದು ಜಗತ್ತ ಲೆಕ್ಕ ಹಾಕಿರ. ಅದಕ್ಕೆ ಶರಣರು ಅಗಮ್ಯ, ಅಗೋಚರ, ಅಪ್ರತಿಮ. ನೋಡ್ರಿ, ಆ ಶಬ್ದದೊಳಗ ಇಡೀ ಜಗತ್ತನ್ನು ಕಲ್ಪನೆ ಮಾಡಿಕೊಟ್ಟಾರ. ಅದಕ್ಕಾಗಿ ಶರಣ ಬಂಧುಗಳಲ್ಲಿ ಒಂದು ವಿನಂತಿ, ಈ ಒಂದು ನಮ್ಮ ಲೆಕ್ಕಾಚಾರ ನಮಗೆ ಬಂದಾಗ ನಮಗೆ ರಾಹುಕಾಲ, ಗುಳಿಗೆ ಕಾಲ, ಪಂಚಾಂಗ. ಪಂಚ ಅಂದ್ರೆ 5 ಅಂಗಗಳು. 5 ಅಂಗಗಳು ಯಾವುವು? ಪರಮಾತ್ಮ ಕೊಟ್ಟಂತ 5 ಅಂಗಗಳು. ಅವು ಸರಿಯಾಗಿರ್ಬೇಕು ಅನ್ನೋದು ಒಂದು ಅಭಿಮತ ಇಲ್ಲಿ ಇಷ್ಟೇ. ಅದಕ್ಕಾಗಿ ನಾವು ವಾರ, ತಿಥಿ, ನಕ್ಷತ್ರ ಇವು ಯಾವುಗಳನ್ನು ಏನು ಮಾಡಬಾರ್ದು, ಗಣನೆಗೆ ನಾವು ಹೊಸ ಭಕ್ತರಾದವರು ತೆಗೆದುಕೊಳ್ಬಾರ್ದು. ಒಂದು ಉದ್ದೇಶ ಇಲ್ಲಿ ಬಹಳಷ್ಟು ವಾಸ್ತು ಭಾಳ ಕೆಲಸ ಮಾಡೋದ್ರಿ. ನಾವು ರಾಜಭೋಗದಾಗದಾನಂತ, ಅಡಿಗೆ ಮಾಡಕತ್ತಾನಂತ, ಇವರೆಲ್ಲ ಅವ್ನು ಪತ್ರ ಕಳ್ಸ ನಾವು ನಾ ಹಿಂಗಿರ್ತೇನಂತೆ ನೋಡ್ರಿ. ಎಲ್ಲಿ ಅಡಿಗೆ ಮಾಡೋದು, ಯಾವ ರಾಜಭೋಗ, ಯಾವ ಅವು ಯಾವ ಸಂಬಂಧ ಇಲ್ಲ. ವಾಸ್ತು ಇದರ ಅರ್ಥ ವಾಸ್ತವಿಕ ಸ್ಥಿತಿಯನ್ನು ಅರಿತು ನಾವು ಮನೆಯನ್ನು ಕಟ್ಟಬೇಕು. ನೋಡ್ರಿ, 4 ದಿಕ್ಕುಗಳು ಬೇಕಾ ನಮಗೆ. ನಾವು ಪೂರ್ವ ಕಟ್ಟಿದಾಗ ನಮ್ದು ಹಿಂದಿನ ಭಾಗ ಎದಕ್ಕೆ ಹೋಗತ್ರಿ? ಪಶ್ಚಿಮಕ್ಕೆ ಹೋಗುದಲ್ಲ, ಹೌದಲ್ರಿ? ಬಹಳಷ್ಟು ಜನರು ಪೂರ್ವ ಭಾಳ ಪ್ರಶಸ್ತ ಅಂತ ತಿಳ್ಕೊಂಡು ಆ ರಸ್ತೆ ಲಾಟ್ ಹಿಂಗಿರ್ತೈತಿ, ಅದನ್ನ ಹಿಂಗೆ ಮಖ ಮಾಡ್ತಾರೆ. ಅದು ವಾಸ್ತವತೆಯನ್ನು ಮೆರಿತೇವೆ. ಅಲ್ಲಿ ಜಗ ಏನಾಕತ್ರಿ ನೋಡ್ಬೇಕಾದ್ರೆ ಹಾಳಾಕತ್ತದ. ಆ ದಿಕ್ಕು ಎತ್ತ ಇರಲಿ, ನಮ್ಮ ಮನೆ ನಾವು ಎದಕ್ಕೆ ಕಟ್ಟಾಕತ್ತೀವೋ, ನಮ್ಮ ಉದ್ದೇಶನು ಆ ವಾಸ್ತವಿಕವಾಗಿ ಕಿಟಕಿ ಆ ಕಡೆ ಬರಬೇಕು, ಬಾಗಿಲು ಆ ಕಡೆ ಬರಬೇಕು. ಇಂಜಿನಿಯರ್ಸ್ ಗಾಳಿ, ಬೆಳಕು, ಹವಾ, ನಮ್ಮಂತ ರಸ್ತೆ, ಇವೆಲ್ಲವೂ ನಮಗೆ ಅನುಕೂಲ ಆಗುವಂಥ ಒಂದು ವಾತಾವರಣದೊಳಗೆ ನಾವು ಏನು ಮಾಡ್ಬೇಕ್ರಿ? ಮನೆಯ ಆಯವ್ಯಯ ಅಂತ ನಾವು ಭಾಳ ಆಯ ತೆಗೆದು ನೋಡ್ರಿ, ವ್ಯಯ ತೆಗೆದು. ಆಯ ಅಂದ್ರೆ ನಮ್ಮ ಗಳಿಕೆ, ವ್ಯಯ ಅಂದ್ರೆ ಖರ್ಚು. ನಾವು ಎಷ್ಟು ಹಣವನ್ನು ಗಳಿಸ್ತೇವೋ ನಾವು ಒಂದು ಗಳಿಕೆ ಮೇಲೆ ಎಂಥ ಮನೆ ಕಟ್ಟಬೇಕು ಅನ್ನೋದು ಅದು ಆಯವ್ಯಯ. ಈಗ ಅದು ಹೋಗಿ ಏನು ಮಾಡ್ತಾರೆ? ಧ್ವಜಾಯ ಶಿವಾಯ ಏನೇನು ಹೇಳಿದಾರ ಅವ್ರು. ಎಂಟರಿಂದ ಭಾಗಿಸ್ಬೇಕಂತ. ಆ ವಾಸ್ತುಕಾರ ಕೇಳೀನಿ, ಮತ್ತು ಎಂಟರಿಂದ ಯಾಕೆ ಭಾಗಿಸ್ಬೇಕ್ರಿ, ಇದಕ್ಕೆ ಏನಂತ ಕೇಳಿದ್ರೆ ಅವ್ರು ಗೊತ್ತು, ಎಂಟು ದಿಕ್ಕು ಅದಾವ್ರಿ ಅಂತ. ಮತ್ತು ದಶ ದಿಕ್ಕು ಅಂತಾರಲ್ರಿ ಅಂತ ಕೇಳಿದೆ ನಾನು. 10 ದಿಕ್ಕು ಅದಾವು ಅಂದ್ರೆ ಇವೆಲ್ಲ ಏನು ಸುಮ್ಮನೆ ಜನರನ್ನು ನಂಬಿಸಿ ಅವ್ರೇನು ಮಾಡ್ತಾರೆ, ಹಣವನ್ನು ತೆಗೆದುಕೊಳ್ತಾರೋ. ಇವಕ್ಕೆ ಯಾವ ಅವಕಾಶ ಕೊಡದೆ ನಮ್ಮದು ಗುರು ಪ್ರವೇಶ.